ಶ್ರೀಕಂಠ ನೋಡಿದ್ರಿ ನೀವು ಅವತ್ತು, ಫುಲ್ ಫ್ರೆಂಡ್ಲಿ ಆಗಿ ಡೈಲಿ ವಾಕಿಂಗ್ ಎಲ್ಲ ಮಾಡ್ತಾ ಇದೆ. ಅದ್ರ ಬಗ್ಗೆ ಏನ್ ಅಂತೀರಾ?
ಸುಮಾರು ಹದಿನಾಲ್ಕು ವರ್ಷದ ಹಿಂದೆ ಶ್ರೀಮಾನ್ ಶ್ರೀ ಮಾಜಿ ಪ್ರಧಾನಿ ದೇವೇಗೌಡರು ಒಂದು ಐತಿಹಾಸಿಕ ಒಂದು ಒಂದು ತೀರ್ಮಾನ ತಗೊಂಡ್ರು. ಇದು ಹಿಂದೆನೂ ನಡೆದಿರ್ಲಿಲ್ಲ, ಈ ಮುಂದೆನೂ ನಡೆಯಲ್ಲ. ಸುಮಾರು ಇಪ್ಪತ್ನಾಲ್ಕು ಆನೆಗಳನ್ನ ಹಿಡಿಯಕ್ಕೆ ಒಂದು ಆರ್ಡರ್ ತಗೊಂಡ್ ಬರ್ತಾರೆ. ಆ ಸಮಯದಲ್ಲಿ ಇದ್ದಿದ್ದೇ ಮೂವತ್ತು ಆನೆ ಸಕಲೇಶ್ಪುರ ಭಾಗದಲ್ಲಿ. ಈಗ ಏನು ಇದಾರಲ್ಲ ಅಮ್ಮದರು, ಬೀಟಮ್ಮ ಇರ್ಬೋದು, ಓಲ್ಡ್ ಬೆಲ್ಟ್ ಇರ್ಬೋದು, ಇಲ್ಲ ಭುವನೇಶ್ವರಿ ಇರ್ಬೋದು, ಬೀಟಮ್ಮ ಟೂ, ಅವ್ರು ಯಾರೂ ಇರ್ಲಿಲ್ಲ. ಆದ್ರೆ ಓಲ್ಡ್ ಬೆಲ್ಟ್ ಒಂದಿತ್ತು ಆ ಸಮಯದಲ್ಲಿ. ಹ್ಮ್ ಅವಕ್ಕೆ ಯಾವಕ್ಕೂ ಆನೆಗಳಿಗೆ ಹೆಸರಿರ್ಲಿಲ್ಲ. ಆ ಟೈಮಲ್ಲಿ ನಾವು ಇಪ್ಪತ್ನಾಲ್ಕು ಆನೆನ ಸತತವಾಗಿ ಹಿಡಿದು, ಈಗ ಹಿಡಿತಾ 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 ಒಂದು ಆಮೇಲೆ ಆನೆಗಳೇ ಸಕಲೇಶ್ಪುರ ಭಾಗದಲ್ಲಿ ಇಲ್ದಾಗ ಒಂದು ಆನೆ, ಭಾರಿ ದೊಡ್ಡ ಹೆಜ್ಜೆ ಆನೆ ಸಕಲೇಶ್ಪುರ ಭಾಗದಿಂದ ಹೇಮಾವತಿಯ ಬಲದಂಡೆಗೆ, ಎಡದಂಡೆಯಿಂದ ಬಲದಂಡೆಗೆ ಹೋಗಿತ್ತು. ಅಲ್ಲಿ ಒಂದು ಕಾಡಿದೆ, ಕಟ್ಟೆಪುರ ಅಂತ. ಸುಮಾರು ಎರಡು ಮೂರು ಸಾವಿರ ಎಕರೆ ಈ ಕಟ್ಟೆಪುರ ಕಾಡಿನಲ್ಲಿ ಆನೆ ಇದೆ ಅಂತ ಗೊತ್ತಾಯ್ತು. ನಾವು ಆನೆ ಹತ್ರ ಹೋದಾಗ ಆ ಒಂದು ಆ ಕಾಡಲ್ಲಿ ಒಂದು ಒಂದು ಆನೆ ಅಲ್ಲಲ್ಲಿ ಮೂತ್ರನೆಲ್ಲ ಮಾಡ್ಕೊಂಡು ಹೋಗಿತ್ತು. ಅವಾಗ ನಮ್ಗೆ ಗೊತ್ತಾಯ್ತು, ಮದ್ದಾನೆ ಇತ್ತು. ಅದನ್ನ ಅದು ಎರಡು ದಿವಸದ ಮೇಲೆ ಹಿಡಿದು ಆ ಆನೆಗೆ ಆ, ಇದು ಕೊಟ್ಟಾಗ, ಟ್ರೈನಿಂಗ್ ಕೊಟ್ಟಾಗ, ಅದೇ ಸಮಯದಲ್ಲಿ ನಮ್ಮ ಶ್ರೀಕಂಠದತ್ತ ಒಡೆಯರ್ ಮಹಾರಾಜರು ತೀರೋದ್ರು. ಅವರ ಹೆಸರನ್ನೇ ಈ ಆನೆಗೆ ಇಡಲಾಯ್ತು. ಈ ಆನೆ ಹತ್ತು ವರ್ಷದಿಂದ ಇದಕ್ಕೆ ಯಾವುದೇ ಕೆಲಸ ಏನು ಇಲ್ದಲೆ ಅದನ್ನ ಹಾಗೆ ಮತ್ತಿಗೋಡು ಶಿಬಿರದಲ್ಲಿತ್ತು. ಈ ಆನೆ ತುಂಬಾ ಎತ್ತರ, ದಪ್ಪ, ಒಂದು ಸುಂದರವಾದ ಕೋರೆಗಳಿಂದ ಇರೋ ಆನೆ. ಕೊನೆಗೂ ಅದು ಈ ಆನೆ ಬಗ್ಗೆ Mysuru ಮಹಾರಾಜರಿಗೆ, ಈಗಿನ ರಾಜರಿಗೆ ಗೊತ್ತಾಗಿ ನೋಡಿ ಇದನ್ನ ಆನೆ ಬೇಕು ಅಂತ ಕರೆಸ್ಕೊಂಡಾಗ ಈ ಆನೆನ ತಗೊಂಡು ಹೋಗೋದು ಅಂತ ಆಯ್ತು. ಬಹುಶಃ ಇಪ್ಪತ್ತೈದನೇ ತಾರೀಕು ಅಂತ ಕಾಣ್ತದೆ ಅವತ್ತು ಆನೆ ತಗೊಂಡು ಹೋಗೋದು ಅಂತ ಆಯ್ತು. ನಾನು ಹೇಗೆ ಆ ಕಾರ್ಯಾಚರಣೆಯಲ್ಲಿ ನಾನು ಇದ್ದರಿಂದ ನನಗೂ ಈ ಆನೆನ ಬಗ್ಗೆ ತುಂಬಾ ಪ್ರೀತಿನೂ ಇತ್ತು, ಹೆಮ್ಮೆನೂ ಇತ್ತು. ನಾನು ಒಂದು ಹೂವಿನ ಹಾರ ತಗೊಂಡು ಬೆಳಿಗ್ಗೆ ಬೆಳಿಗ್ಗೆನೆ ಹೋಗಿ ತಲುಪಿದೆ. ಆಮೇಲೆ ಹೋಗಿ ಹೋದಾಗ ಆನೆ ತುಂಬಾ ಸಾದಾಗಿತ್ತು, ಭಾರಿ ಅದ್ಭುತವಾಗಿತ್ತು ಆನೆ. ಇದು ಸುಮಾರು ಒಂದು ನಾಲ್ಕು ಐದು ಸಾವಿರದ ಏಳ್ನೂರು ಕೆ ಜಿ ಇತ್ತು. ಆದ್ರೆ ಆ ಮಧ್ಯದಲ್ಲಿ ಒಂದು ಹದಿನೈದು ದಿವಸ ಏನೋ ಹೊಟ್ಟೆ ನೋವು ಏನೋ ಆಗಿ ಊಟ ಬಿಟ್ಟು ಒಂದ್ ಸ್ವಲ್ಪ ವೀಕ್ ಆದಂಗೆ ಆಗಿತ್ತು, ಹಾಗಾಗಿ ತೂಕ ಕಡಿಮೆ ಆಗಿತ್ತು. ಆಮೇಲೆ ಬೆಳಿಗ್ಗೆ ನಾವು ಹೋದು ಹೋಗಿ ಅಲ್ಲೊಂದು ಆನೆಗೆಲ್ಲ ಪೂಜೆ ಮಾಡಿ ಆ ಆನೆನ ಲಾರಿಗೆ ಹಾಕೊಂಡು ಆ ತುಂಬಿಸ್ಕೊಂಡು ನಾವು ಆನೆ ಹಿಂದೆನೆ ಹೋದು. ಸುಮಾರು ಐದು ಗಂಟೆ ಸಮಯ ಬಲರಾಮ ದ್ವಾರದಿಂದ ಆನೆಗಳು, ಅಲ್ಲಿ ಬಲರಾಮ ದ್ವಾರ ಅಲ್ಲ,
ಟ್ರೈ ಮಾಡ್ತೇನೆ.
ಜೈಮಾರ್ತಂಡ ದ್ವಾರದಿಂದ ಆನೆಗಳಿಗೆ ಎಂಟ್ರಿ ಆಯ್ತು. ಇದ್ರ ಜೊತೆಗೆ ಸುಗ್ರೀವ, ಹೇಮಾವತಿ ಅಂತ ಇನ್ನೊಂದು ಒಟ್ಟಿಗೆ ಒಂದು ನಾಲ್ಕು ಆನೆಗಳು, ಐದು ಆನೆಗಳು ಎಂಟ್ರಿ ಕೊಟ್ಟು, ಆಮೇಲೆ ಅಲ್ಲಿ ಒಳಗಡೆ ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಅವರ ಇದೇ ಫಸ್ಟ್, ಯಾಕೆ ಅಂದ್ರೆ ಅವನು ಕಾಡು ಬಿಟ್ಟು ಮತ್ತಿಗೋಡ್ ಬಿಟ್ಟು ಹೊರಗೆ ಬಂದಿರ್ಲಿಲ್ಲ. ಯಾವಾಗ್ಲೋ ಒಂದು ಕಾರ್ಯಾಚರಣೆ ಕರ್ಕೋಗಿದ್ರಷ್ಟೇ. ಅಲ್ಲಿ ಜನ, ಅಲ್ಲಿಯ ಇದು ನಿಶಾ, ಇದು ಬ್ಯಾಂಡ್ ಸೌಂಡಿಗೆ ಸ್ವಲ್ಪ ಸ್ವಲ್ಪ ಆ ಸಮಸ್ಯೆ ಆದಂಗೆ ನಿಂತ್ಕೊಂಡ. ಆಮೇಲೆ ಎಲ್ಲ ಸರಿ ಆಯ್ತು, ಅಲ್ಲಿ ಪೂಜೆ ಆಯ್ತು. ಆಮೇಲೆ ಅದರ ಮುಂದಿನ ದಿನ ಆ ಆನೆಗಳ ಕವಾಯಿತು ಎಲ್ಲ ನಡೀತಿತ್ತು ಬೆಳಿಗ್ಗೆ. ನಾನು ಹೋಗಿದ್ದೆ, ಅದ್ರ ಜೊತೆ ಸೇರಿದ್ದೆ. ಆಮೇಲೆ ಆನೆಗಳನ್ನಂತ ವೇ ಬ್ರಿಡ್ಜಿಂಗ್ ನಿಲ್ಲಿಸಿ ತೂಕ ಮಾಡಿದ್ರು. ಆ ತೂಕದಲ್ಲಿ ಸುಗ್ರೀವನಕ್ಕಿಂತ ಐದು ಕೆ ಜಿ ಮಾತ್ರ ಇವನು ಕಡಿಮೆ ಇದ್ದ. ಅದು ಬಹುಶಃ ಆ ಶ್ರೀಕಂಠನ ಕಾಲಲ್ಲಿ ಇಲ್ಲ ಸುಗ್ರೀವನ ಕಾಲಲ್ಲಿ ಚೈನ್ ಇತ್ತೋ ಏನೋ, ಆ ತೂಕದಿಂದ ಏನೋ ಇದಾಗಿರ್ಬೋದು ಅಂತ ಐದು ಕೆ ಜಿ ಡಿಫ್ರೆನ್ಸ್ ಬಂತು. ಈ ಈಗ ಎಲ್ಲರ ಹತ್ರ ಹೊಂದಿಕೊಂಡಿದ್ದಾನೆ. ಈಗ ಎಲ್ಲರ ಆಕರ್ಷಣೆ ಶ್ರೀಕಂಠನ ಮೇಲೆ, ಶ್ರೀಕಂಠದತ್ತ ಒಡೆಯನ ಮೇಲೆ. ಆ ಭವ್ಯ ನಿಲುವು, ಆ ಬಿಳಿ ಕೋರೆಗಳು, ತೊಟ್ಲು ಕೋರೆಗಳು, ಕಲ್ಲು ಬಂಡೆ ಅಂತ ಶರೀರ, ಆ ದೊಡ್ಡ ತಲೆ, ಆ ತಲೆ ಎತ್ತಿ ನಡೆಯುವ ಶ್ರೀಕಂಠ ಹ್ಮ್ ಎಲ್ಲರಿಗೂ ಈಗ ಆಕರ್ಷಣೆ ಆಗಿದ್ದಾನೆ. ಆದ್ರೆ ಎಲ್ಲೋ ಒಂದು ಕಡೆ ಶ್ರೀಕಂಠನ್ನ ಯಾಕೆ ಮೂಲೆ ಗುಂಪು ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಹತ್ತು ವರ್ಷದಿಂದ ಕರ್ಕ ಬರಬಹುದಿತ್ತು. ಆ, ಈಗ ಶ್ರೀಕಂಠ ಎಲ್ಲ ಅಡ್ಜಸ್ಟ್ ಆಗಿದ್ದಾನೆ. ಶ್ರೀಕಂಠ ದತ್ತ ಒಡೆಯರ್ ಈಗೆಲ್ಲ ಅಡ್ಜಸ್ಟ್ ಆಗಿದೆ. ಅರಮನೆಯವರಿಗೂ ಒಂದು ಖುಷಿ ಇದೆ, ನಮ್ಮ ಪೂರ್ವಿಕರದು, ನಮ್ಮ ಹಳೆಯ ಮಹಾರಾಜರದ್ದು ಆ ಹೆಸರಿನ ಒಂದು ಆನೆ ನಮ್ಮಲ್ಲಿ ಇದೆ ಅಂತ. ಹಾಗಾಗಿ ಅವರಿಗೂ ಪ್ರೀತಿಯಾಗಿದೆ. ಬಹುಶಃ ಮುಂದೆ ಒಂದು ಕಾಲಕ್ಕೆ ಅಂಬಾರಿ ಹೊರಬಹುದು, ಇಲ್ಲ ಅಂದ್ರೆ ಪಟ್ಟದಾನೆ ಈ ಸತಿನೇ ಪಟ್ಟದಾನೆ ಆಗ್ಬೋದೇನ. ಇನ್ನು ಮುಂದೆ ಸುಮಾರು ತಾಲೀಮುಗಳು ಆ ಕೆಲವೆಲ್ಲ ಇದೆ. ಇನ್ನು ಫಿರಂಗಿ ಶಿಡ್ಸಿ ಯಾವಾಗ್ಲೂ ಈ ಶ್ರೀಕಂಠ ದತ್ತ ಒಡೆಯರ್ ಆನೆ ಯಾರಿಗೂ ಅಂದ್ರೆ ಎಲ್ಲ ಅಡ್ಜಸ್ಟ್ ಆದ್ರೆ ಮುಂದೆ ಒಂದು ಒಳ್ಳೆ ಭವಿಷ್ಯ ಇದೆ, ಒಂದು ಒಳ್ಳೆ ಭವಿಷ್ಯದ ಆನೆ ಆಗ್ತಾನೆ. ಅಷ್ಟೇ ಅಲ್ಲ, ಮುಂದೆ ಕಾಡಾನೆಗಳನ್ನ ಹಿಡಿಯಕ್ಕಾಗಿ ಬಳಸ್ಕೋಬಹುದು. ಆಮೇಲೆ ಅದೊಂದು ಈಗ Abhimanyu Abhimanyu ನೇ, ಆದ್ರೆ ಭೀಮ ಎಲ್ಲರಿಗೂ ಆಕರ್ಷಣೆ ಆಗಿದ್ದ. ಈಗ ಶ್ರೀಕಂಠ ಆನೆನು ಒಂದು ಆಕರ್ಷಣೆನೇ. ಯಾಕೆಂದ್ರೆ ಆನೆನ ಶ್ರೀಕಂಠನ ನೋಡಿ ಏನೋ ಒಂದು ಅದ್ಭುತವಾದ ಒಂದು ಆ ದೃಶ್ಯ ನೋಡಿದಂಗೆ ಜನಗಳೆಲ್ಲ ಕಣ್ಣೆಲ್ಲ ಬಿಟ್ಟು ಬಿಟ್ಟು ಅಗಲ ಮಾಡಿ ನೋಡ್ತಾರೆ ಶ್ರೀಕಂಠನ ಆ ತಲೆ, ಆ ನಡೆಯ ಸ್ಟೈಲಿಗೆ. ಅಂತೂ ಶ್ರೀಕಂಠನಿಗೆ ಮುಂದೆ ಒಳ್ಳೆ ಭವಿಷ್ಯ ಇದೆ.